ಶಿಲಾಯುಗದಿಂದನೂ ಜನವಾಸ ಇದ್ದಂತ ಒಂದು ಸ್ಥಳ.
ಆದಿಮಾನವರು ನಮ್ಮ arsikere ತಾಲೂಕಿನ ಈ ಮುರುಂಡಿ ಗ್ರಾಮದಲ್ಲಿಯೂ ಕೂಡ ವಾಸವಾಗಿದ್ರು. ಅವರ ಸಮಾಧಿ ಸ್ಥಳ ಇದಾಗಿತ್ತು.
ಎಂಟುನೂರ ಐವತ್ತು ವರ್ಷ ಹಳೆಯ ಕನ್ನಡ ಶಾಲೆ ಇದ್ದಂತ ಸ್ಥಳ ಕೂಡ.
karnataka ದ ಮೊಟ್ಟ ಮೊದಲ ಉಲ್ಲೇಖಿತ ಶಾಲೆ ಮುರುಂಡಿ ಗ್ರಾಮದಲ್ಲಿತ್ತು.
ಮುಂದಿನ ವಿಡಿಯೋದಲ್ಲಿ karnataka ದ ಮೊಟ್ಟ ಮೊದಲ ಶಾಲೆಯ ಮಾಹಿತಿ ತಿಳಿಯೋಣ.
ಬ್ರಿಟಿಷ್ ಜಡ್ಜ್ಗಳಾಗ್ತಿದ್ದಂತಹ ಒಂದು ಆ ಮಾದರಿಯಲ್ಲಿ ಅದರ ಡ್ರೆಸ್ ಇದೆ. ಬಟ್ ಇದು
ಮುಂಗಾರು ಮಳೆ ಸ್ಟಾರ್ಟ್ ಆದ್ರೆ ದೇವರ ಮಲ್ಲಿಕಾರ್ಜುನ ಸ್ವಾಮಿ ಮಂಡೆ ಮೇಲೆ ನೀರು ಹನುಕುತ್ತೆ.
ನಮಗೆ ದೇವಾಲಯದ ಭುವನೇಶ್ವರದಲ್ಲಿ ಬರಬೇಕಾದಂತಹ ಅಷ್ಟದಿಕ್ಪಾಲಕ ಚಿತ್ರಣಗಳು ಇಲ್ಲಿ ಸುಖನಾಸಿ ಮತ್ತು ಗರ್ಭಗುಡಿ ಭಾಗದಲ್ಲಿ ರಚನೆ ಆಗಿವೆ. ಈ ಶಾಲೆಗೆ ಶಿಕ್ಷಕರಿಗೆ ಕೊಟ್ಟಂತ ಉಲ್ಲೇಖ ಇಲ್ಲಿ ಗದಾಣ್ಯ ಹನ್ನೆರಡು ಅಂತ ಉಲ್ಲೇಖ ಆಗುತ್ತೆ.
ಈ ವಿಡಿಯೋದಲ್ಲಿ ಇಲ್ಲಿನ ಮೂಲ ಸ್ಥಾನೇಶ್ವರ ದೇವಸ್ಥಾನದ ಮಾಹಿತಿಯನ್ನು ಬನ್ನಿ ನೋಡೋಣ.
ಸ್ನೇಹಿತರೆ, ಇಂದು ಮುರುಂಡಿ ಗ್ರಾಮದ ಇತಿಹಾಸವನ್ನ ತಿಳಿಯೋಣ. ಇದು ಪ್ರಸ್ತುತ ಮುರುಂಡಿ ಗ್ರಾಮದ ಪ್ರೌಢಶಾಲೆ ಆಗಿದೆ, ಸರ್ಕಾರಿ ಪ್ರೌಢಶಾಲೆ. ಈ ಊರಿನ ಸರ್ಕಾರಿ ಶಾಲೆಗೆ ಅಂದ್ರೆ ಕನ್ನಡ ಸರ್ಕಾರಿ ಶಾಲೆಗೆ ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸ ಇದೆ. ಅದು ಏನು, ಅದರ ವಿಶೇಷತೆ ಏನು ಅಂತೇಳಿ ನಾವು ಆ ಸ್ಥಳಕ್ಕೆ ಹೋಗಿ ತಿಳ್ಕೊಳ್ಳೋಣ. ಮತ್ತು ಈ ಊರಿನಲ್ಲಿ ಎರಡು hoysala ಕಾಲದ ದೇವಾಲಯಗಳಿದೆ, ಅದರ ಬಗ್ಗೆ ನಾವು ಆ ಒಂದು ಸ್ಥಳಕ್ಕೆ ಹೋಗಿ ತಿಳಿಯೋಣ ಬನ್ನಿ. ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ನಿರ್ಮಾಣ ಆದಂತಹ ಮೂಲಸ್ಥಾನೇಶ್ವರ ದೇವಾಲಯ. ಶಾಸನದಲ್ಲಿ ಈ ದೇವಾಲಯದ ಹೆಸರು ಮೂಲಸ್ಥಾನೇಶ್ವರ ಅಂತ ಉಲ್ಲೇಖಗೊಳ್ಳುತ್ತದೆ. ಆದರೆ ಈ ದೇವಾಲಯನ್ನ ಕೆರೆಯ ಹಿಂಭಾಗ ಕೋಡಿ ಭಾಗದಲ್ಲಿರುವ ಕಾರಣದಿಂದ ಇದನ್ನ ಕೋಡಿ ಮಲ್ಲೇಶ್ವರ ಎಂದು ಗ್ರಾಮಸ್ಥರು ಕರೀತಾರೆ. ಈ ದೇವಾಲಯ ನಾಕಿರಾಜ ಹೆಗ್ಗಡೆ ಅನ್ನೋ ಒಬ್ಬ ಅಧಿಕಾರಿ, ಹೊಯ್ಸಳರ ಅಧಿಕಾರಿ ಇದನ್ನ ಸಾವಿರದ ನೂರ ಎಪ್ಪತ್ತ ನಾಲ್ಕರಲ್ಲಿ ನಿರ್ಮಾಣ ಮಾಡ್ತಾನೆ. ಅದರ ಕುರಿತು ಇದೇ ದೇವಾಲಯದ ಹಿಂಭಾಗ ಒಂದು ಶಾಸನ ಇದೆ. ಆ ಶಾಸನದಲ್ಲಿ ಈ ದೇವಾಲಯದ ಕುರಿತು ಉಲ್ಲೇಖ ಲಭ್ಯ ಆಗುತ್ತೆ. ಈ ದೇವಾಲಯ ವಿಶೇಷತೆಗಳೇನು? ಈ ದೇವಾಲಯದ ಹೊರಭಾಗದಲ್ಲಿ ಹಲವಾರು ಪಂಥಗಳ ಹಿನ್ನೆಲೆಯಲ್ಲಿ ಹಲವಾರು ಉಬ್ಬು ಶಿಲ್ಪಗಳು ರಚನೆ ಆಗಿವೆ. ಆ ಉಬ್ಬು ಶಿಲ್ಪಗಳ ವಿಶೇಷತೆಯನ್ನು, ದೇವಾಲಯದ ವಾಸ್ತುಶಿಲ್ಪ ಏನೆಲ್ಲ ಒಳಗೊಂಡಿದೆ ಅಂತೇಳಿ ನಾವು ಹೋಗಿ ನೋಡೋಣ. ಅನಂತರ ಈ ಊರಿನ ವಿಶೇಷತೆ, ಈ ಊರಿನ ಪ್ರಾಚೀನ ಇತಿಹಾಸ ಏನ್ ಹೇಳುತ್ತದೆ ಅದರ ಕುರಿತು ಮಾತನಾಡೋಣ. ಇಲ್ಲೇ ಮಾತನಾಡೋಣ, ಯಾಕಂದ್ರೆ ಇದು ಒಂದು ಪ್ರಾಚೀನ ಡಾಲ್ಮೆನ್ ಆಗಿರೋ ಕಾರಣ. ಮತ್ತೆ ಅಲ್ಲಿ ಒಂದು ಡಾಲ್ಮೆನ್ ಭಾಗದಲ್ಲಿ ಒಂದು ಮಹಾಸತಿ ಶಿಲ್ಪವನ್ನ ನಿಲ್ಲಿಸಿದ್ದಾರೆ. ಇವಳು ಬಹುಶಃ ಒಂದು ಕುಲೀನ ವರ್ಗಕ್ಕೆ ಸಂಬಂಧಪಟ್ಟವಳು ಇರಬೇಕು. ಯಾಕೆಂದರೆ ಅವಳ ರಚನೆ ಇರ್ಬೋದು, ಅವಳ ಒಂದು ಆಭರಣಗಳ ಹಿನ್ನೆಲೆಯಲ್ಲಿ ಇದು ಯಾವ ಒಬ್ಬ ದಂಡನಾಯಕನೋ ಅಥವಾ ಸಾಮಂತ ಅಧಿಕಾರಿಯೋ ಅಥವಾ ಯಾವುದೋ ಶ್ರೀಮಂತ ವರ್ತಕರ ಮಡದಿಯೋ ಇರಬೇಕು. ಹಾಗಾಗಿ ಇದನ್ನ ತುಂಬಾ ರಿಚುವಲ್ ಆಗಿ ಮತ್ತೆ ತುಂಬಾ ಶ್ರೀಮಂತಿಕೆ ಕೆತ್ತನೆಗಳ ಇರೋ ಕಾರಣದಿಂದ ಹಾಗೆ ಊಹೆ ಮಾಡ್ಬೋದು. ಇದು ಸುಮಾರು ಹೊಯ್ಸಳರ ಕಾಲದ ಒಂದು ಮಾಸ್ತಿಗಲ್ಲಾಗಿದೆ. ಇದು ಮೊದಲೇ ಹಿಂದೆನೆ ಒಂದು ಯಾವುದೋ ಡಾಲ್ಮೆನ್ ಆಗಿರೋ ಸಾಧ್ಯತೆ ಇದೆ ಆ, ಈ ಒಂದು ರಚನೆ. ಸೊ ಇಲ್ಲಿ ಅದರಲ್ಲಿ ಈ ಒಂದು ವೀರಗಲ್ಲನ್ನ ಅಂದ್ರೆ ಮಾಸ್ತಿಗಲ್ಲನ್ನ ಇಟ್ಟು ಆರಾಧನೆಗೆ ಒಳಪಡಿಸಿದ್ದಾರೆ.
ಆತ್ಮೀಯರೇ ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಹರೀಶ್ ಅಂತ ಹೇಳಿ. ನಾವು arsikere ತಾಲೂಕಿನಲ್ಲಿ ಅನೇಕ ಪ್ರಾಗೈತಿಹಾಸಿಕ ನೆಲೆಗಳನ್ನ ನೋಡ್ತೀವಿ. ಸುಮಾರು ಇಪ್ಪತ್ತು ಗ್ರಾಮಗಳಲ್ಲಿ ಆದಿಮಾನವರ ಬೃಹತ್ ಶಿಲಾಯುಗ ಕಾಲದ ನಿಲ್ಸ್ಕಲ್ಗಳಿದಾವೆ, ಹಾಗೆ ಶಿಲಾ ವೃತ್ತಗಳಿದಾವೆ, ಹಾಗೆ ಕಿಂಡಿಕೋಣೆ ಸಮಾಧಿಗಳನ್ನು ಕೆಲವು ಪ್ರಮಾಣದಲ್ಲಿ ನೋಡ್ಬೋದು. ನಾವೀಗ arsikere ತಾಲೂಕಿನ ಮುರುಂಡಿ ಗ್ರಾಮದಲ್ಲಿದ್ದೀವಿ. ಈ ಮುರುಂಡಿ ಗ್ರಾಮ ಜೇನುಕಲ್ ಬೆಟ್ಟದ ತಪ್ಪಲ್ನಲ್ಲಿದೆ. ಈ ಜೇನುಕಲ್ ಬೆಟ್ಟದಲ್ಲಿ ಅನೇಕ ಗುಹೆಗಳಿದ್ದು ಆ ಗುಹೆಗಳಲ್ಲಿ ಆದಿಮಾನವರು ವಾಸವಾಗಿದ್ರು ಅನ್ನೋದಕ್ಕೆ ಅನೇಕ ಕುರುಹುಗಳು ಲಭ್ಯ ಆಗಿದ್ದಾವೆ. ಹಾಗೆಯೇ ಜೇನುಕಲ್ ಬೆಟ್ಟದ ಸುತ್ತಮುತ್ತ ಅನೇಕ ಶಿಲಾ ಸ್ಮಾರಕಗಳು ನೋಡ್ತೇವೆ, ನಿಲ್ಸುಗಲ್ಗಳು, ಸಮಾಧಿ ನಿಲ್ಸುಗಲ್ಗಳನ್ನು ನೋಡ್ತೇವೆ. ಈ ಮುರುಂಡಿ ಗ್ರಾಮದಲ್ಲಿ ಕೂಡ ನಮ್ಮ ಪವನ್ ಸರ್ ಹೇಳಿದಾಗೆ ಇದು ಆ ನಮ್ಮ ಪ್ರಾಗೈತಿಹಾಸಿಕ ಕಾಲದ ಆದಿಮಾನವರ ಒಂದು ಡಾಲ್ಮಿನ್ ಅಂತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ. ಹಾಗಾಗಿ ಆದಿಮಾನವರು ನಮ್ಮ arsikere ತಾಲೂಕಿನ ಈ ಮುರುಂಡಿ ಗ್ರಾಮದಲ್ಲಿಯೂ ಕೂಡ ವಾಸವಾಗಿದ್ರು. ಅವರ ಸಮಾಧಿ ಸ್ಥಳ ಇದಾಗಿತ್ತು, ಅವರ ವಾಸದ ನೆಲೆ ಜೇನುಕಲ್ ಬೆಟ್ಟ ಆಗಿತ್ತು ಅನ್ನೋದನ್ನ ನಾವು ಎಲ್ಲ ಕುರುಹುಗಳ ಆಧಾರದ ಮೇಲೆ ನಿರ್ಣಯಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಮಸ್ತೆ.
ಸೊ ನಾವು ಮುಂದೆ ಆ ದೇವಾಲಯನ್ನ ನೋಡೋಣ ಮತ್ತು ದೇವಾಲಯದ ರಚನೆಗಳನ್ನ, ದೇವಾಲಯದಲ್ಲಿರುವ ಹೊರಗೋಡೆಯಲ್ಲಿರುವಂತ ಧಾರ್ಮಿಕ ಆ, ಹಲವಾರು ಯೋಗಿ ಪಂಥದ ಗುರುಗಳನ್ನೆಲ್ಲ ರಚನೆ ಮಾಡಿದ್ದಾರೆ, ಅವುಗಳನ್ನು ನೋಡೋಣ. ಸಾಮಾನ್ಯವಾಗಿ hoysala ದೇವಾಲಯಗಳಲ್ಲಿ ಮುಖಮಂಟಪ ಇರುತ್ತೆ. ಈ ದೇವಾಲಯಕ್ಕೆ ಮುಖಮಂಟಪ ರಚನೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಯಾವುದೇ ಕುರುಹುಗಳು ಕಾಣ್ತಿಲ್ಲ. ನಾವು ಮೊದಲಿಗೆ ಹೊರಗೋಡೆಯಲ್ಲಿರುವಂತ ಕೆಲ ಶಿಲ್ಪಗಳನ್ನ ನೋಡೋಣ. ಇಲ್ಲಿ ದರ್ಪಣ ಸುಂದರಿ ಇದ್ದಾಳೆ. ಸುಮಾರು ಒಂದು ಕಾಲಡಿ ಎತ್ತರದ ಶಿಲ್ಪ ಕಡ್ದಿದ್ದಾರೆ. ಇವಳು ದರ್ಪಣ ಸುಂದರಿ. ಇಲ್ಲಿ ಒಬ್ಬ ಕೌಳ ಅಥವಾ ಕಾಪಾಲಿಕ ಯತಿಗಳ ಶಿಲ್ಪವನ್ನ ಬಿಡಿಸಿದ್ದಾರೆ. ಅಂದ್ರೆ ಆಗಿನ ಕಾಲಕ್ಕೆ ಅವರ ಡ್ರೆಸ್ ಕೋಡ್ ನೋಡಿ, ಅಂದ್ರೆ ಇವಾಗಿನ ಜ ಅಂದ್ರೆ ಬ್ರಿಟಿಷ್ ಜಡ್ಜ್ಗಳಾಗ್ತಿದ್ದಂತಹ ಒಂದು ಆ ಮಾದರಿಯಲ್ಲಿ ಅದರ ಡ್ರೆಸ್ ಇದೆ. ಬಟ್ ಇದು ಬ್ರಿಟಿಷ್ ಜಡ್ಜ್ಗಳಲ್ಲ. ಈ ಶಿಲ್ಪ ಕಾಪಾಲಿಕ ಅಂದ್ರೆ ನಮ್ಮ ಭಾರತದ ಹಿಂದೂ ಸಮಾಜದಲ್ಲಿ ಹಲವಾರು ಪಂಥಗಳು ಜನ್ಯ ಆಗಿದ್ವು. ಅದರಲ್ಲಿ ಆರು ಏಳನೇ ಶತಮಾನದ ಕಾಲದಲ್ಲಿ ಜನ್ಯ ಆದಂತ ಕಾಪಾಲಿಕರು ಈ ರೀತಿಯಾದಂತ ದಿರಿಸನ್ನ ಧರಿಸ್ತಿದ್ರು ಅಂತ ಹೇಳಿ ನಮ್ಗೆ ಹಲವಾರು ಶಿಲ್ಪಗಳಲ್ಲಿ ನಾವು ಕಾಣ್ತೀವಿ. ಸೊ ಇಲ್ಲಿ ಹೊಯ್ಸಳರ ಕಾಲದಲ್ಲಿ ಅಂತಹ ಚಿತ್ರಗಳನ್ನ, ಅಂತಹ ಶಿಲ್ಪಗಳನ್ನ ನಾವು ಹಲವಾರು ದೇವಾಲಯಗಳಲ್ಲಿ ನಾವು ಕಾಣ್ಬೋದು. ನೋಡಿ, ಈ ಶಿಲ್ಪ ಕೂಡ ಇವಳನ್ನ ವಿಷಕನ್ಯೆ ಅಂತಾರೆ ಕೆಲವರು, ಇನ್ನು ಕೆಲವರು ಕೌಳ ಪಂಥದ ಒಬ್ಬ ಯೋಗಿನಿ ಇರ್ಬೋದು ಅಂತೇಳಿ ಆ ಕರೀತಾರೆ. ಅಂದ್ರೆ ಅವಳು ಎರಡು ಹಾವುಗಳನ್ನ ಹಿಡಿದಿರೋದ್ರಿಂದ ಇವಳನ್ನ ವಿಷಕನ್ಯೆ ಅಂತ ಗುರುತಿಸ್ತಾರೆ. ಸಾಮಾನ್ಯವಾಗಿ ಇದು ಕೂಡ ಆ ಒಂದು ಪರಂಪರೆಗೆ ಸೇರದಂತ ಒಬ್ಬ ಯೋಗಿನಿ. ಅದಕ್ಕೆ ಅವಳು ಬೆತ್ತಲೆ ಆಗಿದ್ದಳು. ಯೋಗಿನಿಯರು ಬಹುತೇಕ ಈ ಹಿನ್ನೆಲೆ ಇರುವಂತ ಯೋಗಿನಿಯರು ಬೆತ್ತಲೆ ಆಗಿರ್ತಿದ್ರು. ನನಗನ್ಸುತ್ತೆ ಇದು ಕಾಂಟ್ರವರ್ಸಿನೋ ಇನ್ನೊಂದೋ ಗೊತ್ತಿಲ್ಲ, ಆದ್ರೆ ನಾನು ಮುಕ್ತವಾಗಿ ಹೇಳ್ತೀನಿ, ಅಕ್ಕ ಮಹಾದೇವಿ ಕೂಡ ಒಬ್ಬ ಯೋಗಿನಿ ಪರಂಪರೆಗೆ ಸೇರಿದವಳು ಅನ್ನೋದು ನನ್ನ ಬಲವಾದ ವಾದ. ಇವನು ಭೈರವ. ನಾವು ಆವಾಗಲೇ ಹೇಳ್ದಂತೆ ಕಾಪಾಲಿಕರು ಮತ್ತೆ ಸಿದ್ಧನಾಥ ಪರಂಪರೆಯಲ್ಲಿ ಆರಾಧನೆಗೊಳಪಟ್ಟಂತ ದೇವರು. ಸೊ ಇವರೆಲ್ಲ ಕೂಡ ಆ ಹಿನ್ನೆಲೆಯಲ್ಲೇ ಇರುವಂತವ್ರು ದೇವತೆಗಳು. ಸೊ ಇದು ಕೂಡ ಒಂದು ಯತಿಗಳು, ಅಂದ್ರೆ ಕಾಪಾಲಿಕ ಅಥವಾ ಕಾಳಾಮುಖ ಯತಿಗಳಾಗಿರುವಂತ ಸಾಧ್ಯತೆಗಳಿರ್ತವೆ. ಇವು ಇನ್ನ ಈ ನಾಲ್ಕು ಚಿತ್ರಣಗಳು, ಇಲ್ಲಿ ಈ ಮೂರು ಚಿತ್ರಣಗಳು ನಮ್ಗೆ ದೇವಾಲಯದ ಭುವನೇಶ್ವರದಲ್ಲಿ ಬರಬೇಕಾದಂತಹ ಅಷ್ಟದಿಕ್ಪಾಲಕ ಚಿತ್ರಣಗಳು ಇಲ್ಲಿ ಸುಖನಾಸಿ ಮತ್ತು ಗರ್ಭಗುಡಿ ಭಾಗದಲ್ಲಿ ರಚನೆ ಆಗಿವೆ. ಇನ್ನು ಇದು ಇವನು ಗರುಡ, ಗರುಡ ಇವನು ಕತ್ತಿ ಹಿಡ್ಕೊಂಡಿದ್ದಾನೆ, ಲಕ್ಷ್ಮೀನಾರಾಯಣನ. ನಾರಾಯಣನನ್ನ ತನ್ನ ಭುಜದ ಮೇಲೆ ಇಟ್ಕೊಂಡಿದ್ದಾನೆ, ನಾರಾಯಣ ಲಕ್ಷ್ಮಿಯನ್ನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾನೆ. ನೋಡಿ, ಇಲ್ಲಿ ಕೂಡ ನಾವು ಅದೇ ರೀತಿಯಾದಂತಹ ಕಾಪಾಲಿಕ ಅಥವಾ ಕೌಳ ಪರಂಪರೆಗೆ ಸಂಬಂಧಪಟ್ಟಿದ್ದು ಅಥವಾ ಕಾಳಮುಖ ಪರಂಪರೆಗೆ ಸಂಬಂಧಪಟ್ಟಂತ ಯತಿಗಳ ಶಿಲ್ಪಗಳನ್ನು ನಾವು ಈ ಹೊರಭಿತ್ತಿಯಲ್ಲಿ ನಾವು ಸಂಪೂರ್ಣವಾಗಿ ಕಾಣ್ತೀವಿ. ಅಷ್ಟು ಅದೇ ಅಷ್ಟದಿಕ್ಪಾಲಕರದಲ್ಲಿರ್ಬೇಕಾದ ಒಂದು ಭಾಗ. ಇಲ್ಲಿ ನೋಡಿ, ಇವು ಟೋಟಲ್ ಈ ನಾಲ್ಕು ಶಿಲ್ಪಗಳು, ಈ ನಾಲ್ಕು ಶಿಲ್ಪಗಳು ಅಷ್ಟದಿಕ್ಪಾಲಕರಿಗೆ ಸಂಬಂಧಪಟ್ಟಂಥದ್ದು. ಭೈರವಿ ಇದು, ಇವಳು ಭೈರವಿ. ಇವಳು ನಾಯಿ ಕೂಡ ಇತ್ತು, ಆದ್ರೆ ಅದು ಭಗ್ನ ಆಗಿದೆ ಸಂಪೂರ್ಣ, ಹಾಗಾಗಿ ಗುರುತಿಸೋದಿಲ್ಲ. ಆದ್ರೆ ಇವಳು ಭೈರವಿ, ಇವನು ಭೈರವ, ಭೈರವ. ಆದ್ರೆ ಇಲ್ಲಿ ನಾಯಿ ಇಲ್ಲ, ಆದ್ರೆ ಇವನು ಭೈರವನೇ, ಯಾಕಂದ್ರೆ ಬೆತ್ತಲೆ ಆಗಿದ್ದಾನೆ, ಕಪಾಲ ಹಿಡ್ದಿದ್ದಾನೆ, ತ್ರಿಶೂಲ ಡಮರುಗ ಕತ್ತಿ ಹಿಡ್ದಿದ್ದಾನೆ. ಮತ್ತೆ ಅವನ ಶಿಕೆ ನೋಡಿ ಎಷ್ಟು ತುಂಬಾ ಸುಂದರವಾಗಿದೆ. ಇದು ದೇವಾಲಯದ ಶಿಖರ, ಇದು ಪಾನ್ಸನ ಶೈಲಿಯಲ್ಲಿದೆ. ಹೊಯ್ಸಳರ ದೇವಾಲಯಗಳಲ್ಲಿ ಬಹುತೇಕ ಕಡೆ ಅಂದ್ರೆ ಈ ಹೆಗ್ಗಡೆಗಳು, ಗಾವುಂಡರು ಅಥವಾ ನಾಡಪ್ರಭುಗಳು ನಿರ್ಮಾಣ ಮಾಡಿರುವಂತಹ ಸಣ್ಣ ದೇವಾಲಯಗಳಲ್ಲಿ ಬಹುತೇಕ ಈ ರೀತಿಯಾದಂತಹ ಶೈಲಿಯ ಶಿಖರಗಳನ್ನು ನೋಡ್ತೀವಿ. ಇದು ಪಾನ್ಸನ ಶೈಲಿ ಶಿಖರ. ಮತ್ತೆ ಘಂಟಾ ಭಾಗದಲ್ಲಿ ನಾಲ್ಕು ಕಡೆನೂ ನಾಲ್ಕು ನಂದಿ ವಿಗ್ರಹಗಳಿವೆ. ಮತ್ತೆ ಸುಖನಾಶಿ ಭಾಗದಲ್ಲಿ ಅಲ್ಲಿ ನಿಮಗೆ ಸಳ ಹುಲಿಯನ್ನ ಕೊಲ್ಲುತ್ತಿರುವಂತಹ ಲಾಂಛನವನ್ನು ನೋಡ್ಬೋದು. ಸಳನನ್ನ ನೋಡಿ, ಅವನ ಒಂದು ಆ ಜಟೆ ನೋಡಿ ಎಷ್ಟು ಶಿಕೆ, ಅದು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಏನೋ ಲಾಂಛನದ ಹಿಂದೆ ನೋಡಿ ಆ ವಿಷ್ಣು ಇದ್ದಾನೆ. ಬಹುಶಃ ನನಗನ್ಸುತ್ತೆ ಇವು ಬೇರೆಡೆಯಿಂದ ಎತ್ತು ತಂದು ಇಟ್ಟಿರೋದು ಅನ್ಸುತ್ತೆ. ಯಾಕಂದ್ರೆ shiva ದೇವಾಲಯ ಬಹುಶಃ ವಿಷ್ಣು ದೇವಾಲಯ ನಾಶ ಆದಾಗ ಆ ವಿಗ್ರಹಗಳನ್ನ ಇಲ್ಲಿ ತಂದಿಟ್ಟಿರೋ ಸಾಧ್ಯತೆ ಇದೆ. ಮತ್ತೆ ಹೊಯ್ಸಳರ ಶೈಲಿಯಲ್ಲೇ ನಾವು ಕಳಸವನ್ನ ನೋಡ್ಬೋದು. ನೋಡಿ, ಶಿಖರದ ಮೇಲೆ ಕಳಸ ಇದೆ, ಅದು ಹೊಯ್ಸಳರ ಶೈಲಿಯ ಕುಂಭ. ಅದು ಕಳಸ ಎಷ್ಟು ತುಂಬಾ ಇವತ್ತಿಗೂ ಉಳ್ಕೊಂಡ್ ಬಂದಿರೋದು ನಮ್ಮ ಅದೃಷ್ಟ. ಬಹುತೇಕ ಕಡೆ ಬೀಳ್ಸ್ಬಿಟ್ಟಿರುತ್ತೆ, ಅದು ಬಿದ್ದೋಗಿರುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಗರ್ಭಗುಡಿಯ ಭಾಗ, ಇದು ನಾಸಿ ಭಾಗ, ಇದು ನಾಸಿ ಅಂತ ಕರಿತೀವಿ. ಮೇಲ್ಭಾಗಕ್ಕೆ ಅದು ಶುಕ ಅಂತ ಕರಿತೀವಿ. ಶುಕ ನಾಸಿ ಎರಡನ್ನು ಸೇರಿ ಶುಕ ನಾಸಿ ಅಂತ ಕರಿತೀವಿ. ಇದು ಒಳಗಡೆ ಅಂತರಾಳ ಅಂತ, ಇದ್ರ ಒಳಗಡೆ ಏನ್ ಸ್ಪೇಸ್ ಇರುತ್ತೆ ಅದು ನಾವು ಅಂತರಾಳ ಅಂತ ಕರಿತೀವಿ. ಇದು ನವರಂಗ ಇರುತ್ತೆ. ಬನ್ನಿ ನಾವು ಒಳಗಡೆ ಏನೇನಿದೆ ನೋಡೋಣ. ಆನಂತರ ಶಾಸನಗಳು, ವೀರಗಲ್ಲುಗಳು ದೇವಾಲಯ ಸುತ್ತಮುತ್ತ ಇವೆ, ಅವುಗಳನ್ನ ಪರಿಚಯಿಸೋಣ. ನೋಡಿ, ಈ ದೇವಾಲಯದ ಬಾಗಿಲಿನ ಅಕ್ಕಪಕ್ಕ ಎರಡು ಶೈವ ದ್ವಾರಪಾಲಕರಿದ್ದಾರೆ, ನಂದಿ ಮತ್ತು ಭೃಂಗಿ ಅಂತ. ಮತ್ತೆ ಇಲ್ಲಿ ಲಾಲಾಟ ಭಾಗದಲ್ಲಿ, ದ್ವಾರ ಬಾಗಿಲಿನ ಲಾಲಾಟದಲ್ಲಿ ಚಿಹ್ನೆ ಇರಬೇಕಾಗಿತ್ತು, ಶೈವ ಲಾಂಛನ, ಆದ್ರೆ ಅಥವಾ ಗಜಲಕ್ಷ್ಮಿ ಚಿತ್ರಣ ಇರಬೇಕಾಗಿತ್ತು. ಅವು ಯಾವೂ ಕೂಡ ರಚನೆ ಆಗಿಲ್ಲ. ಸುಮಾರು ಸಾವಿರದ ನೂರ ಎಪ್ಪತ್ನಾಲ್ಕರಲ್ಲಿ ಹೆಗ್ಗಡೆ ನಾಕಿರಾಜ ಈ ದೇವಾಲಯನ ನಿರ್ಮಾಣ ಮಾಡ್ತಾನೆ. ಆಗಿನ ಕಾಲದಲ್ಲಿ hoysala ರಾಜ ಈ ಇಮ್ಮಡಿ ವೀರಬಲ್ಲಾಳನ ಆಳ್ವಿಕೆ ನಡೀತಿರುತ್ತೆ. ಈ ದೇವಾಲಯ ಶಿಥಿಲವಾಗಿದ್ದಾಗ ಊರಿನ ಜನ ಮತ್ತು ಪುರಾತತ್ವ ಇಲಾಖೆ ಹಾಗೂ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ನವರು ಜೀರ್ಣೋದ್ಧಾರ ಕಾರ್ಯವನ್ನ ಮಾಡಿದ್ದಾರೆ. ಆ ಶಿಲಾಶಾಸನವನ್ನ ಧರ್ಮೋತ್ಥ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ನವರು ದೇವಾಲಯದ ನವರಂಗದ ಭಾಗದಲ್ಲಿ ಹಾಕಿದ್ದಾರೆ. ಇದು ಈ ದೇವಾಲಯದ ಒಂದು ನವರಂಗದ ಭಾಗ. ನಾಲ್ಕು ಕಂಬಗಳನ್ನು ಹಾಕಿ ಈ ನವರಂಗವನ್ನ ನಿರ್ಮಿಸಿದ್ದಾರೆ. ಇದು ನವ ನವ ಮೂಲೆಗಳನ್ನ ಹೊಂದಿರುತ್ತೆ. ಆ ಕಾರಣದಿಂದ ಇದನ್ನ ನವರಂಗ ಅಂತ ಕರಿತೀವಿ. ಹಿಂದೆ ಇಲ್ಲಿ ನವರಂಗದಲ್ಲಿ ನೃತ್ಯ ಅಥವಾ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ನಡೆಸ್ತಿದ್ರು. ಇದು ಈ ನಾವು ಆಕ್ಚುಲಿ ನಾವು ಹೊರಗಡೆ ಏನು ಆ ಅಷ್ಟದಿಕ್ಪಾಲಕರನ್ನ ನೋಡಿದ್ವಿ, ಅದು ಸಾಮಾನ್ಯವಾಗಿ ನವರಂಗದ ಮಿತ ಅಂದ್ರೆ ಇಲ್ಲಿ ಏನು ನಾವು ಈ ಭುವನೇಶ್ವರಿ ಅಥವಾ ವಿತನ ಭಾಗ ಅಂತ ಕರಿತೀವಿ, ಇಲ್ಲಿ ಇರುತ್ತಿದ್ದಂತ ಚಿತ್ರಣ ಅದು. ಆದ್ರೆ ದೇವಾಲಯ ಹೊರಗೋಡೆಯಲ್ಲಿ ರಚನೆ ಆಗಿವೆ. ಇಲ್ಲಿ ಒಂದು ಸುಂದರವಾದ ಒಂದು ಪದ್ಮ ಮಂಡಲವನ್ನು ನಾವು ಕಾಣ್ಬೋದು. ಮತ್ತು ವಿವಿಧ ಸೂಕ್ಷ್ಮ ಕೆತ್ತನೆಗಳನ್ನ ಕೂಡ ಕಾಣ್ಬೋದು. ವೀರರು ಕತ್ತಿ ಮತ್ತು ಹಲಗೆಯನ್ನು ಎತ್ಕೊಂಡು ನಿಂತಿರುವಂತ ಚಿತ್ರಣಗಳು ಮುಖ್ಯವಾಗಿ ನೋಡಿ. ಇಲ್ಲಿ ಸುಂದರವಾದ ಜಾಲಾಂಧ್ರಗಳ ರಚನೆ ಆಗಿದೆ ಹೊಯ್ಸಳರ ಕಾಲದಲ್ಲಿ. ಕೆಳಗಡೆ ಕುಂಭ ಇದೆ, ಕುಂಭದ ಮೇಲೆ ಜಾಲಾಂಧ್ರ ರಚನೆ ಆಗಿದೆ. ಎರಡು ಕಡೆನೂ ಕುಂಭದ ರಚನೆ ಇದೆ, ಎರಡು ಕಡೆ ಜಾಲಂಧ್ರಗಳ ರಚನೆ ಇದೆ. ಮತ್ತೆ ನವರಂಗದಲ್ಲಿರುವ ಕಂಬಗಳನ್ನ ತಿರುಗಣಿ ಯಂತ್ರದಿಂದ ರಚನೆ ಮಾಡಿದ್ದಾರೆ ಹೊಯ್ಸಳರ ಕಾಲದಲ್ಲಿ. ಮತ್ತೆ ಇದು ಅವಾಗಲೇ ಹೇಳಿದಂತೆ ಇದು ಅಂತರಾಳ ಈ ಭಾಗದಲ್ಲಿ. ಅನಂತರ ಒಳಗಡೆ ಇರೋದು ಗರ್ಭಗುಡಿ. ಗರ್ಭಗುಡಿ ಇರೋ ಲಿಂಗದಲ್ಲಿ ಲಿಂಗವನ್ನ ಹೊಸದಾಗಿ ಜೀರ್ಣೋದ್ಧಾರ ಮಾಡುವ ಸಂದರ್ಭದಲ್ಲಿ ಹೊಸ ಲಿಂಗವನ್ನ ಪ್ರತಿಷ್ಠಾಪಿಸಲಾಗಿದೆ. ಮತ್ತೆ ಗರ್ಭಗುಡಿಯ ಲಾಲಾಟ ಭಾಗದಲ್ಲಿ ಗಜಲಕ್ಷ್ಮಿ ಚಿತ್ರಣವನ್ನು ನಾವು ಕಾಣಬಹುದು. ಮತ್ತೆ ಗರ್ಭಗುಡಿಯ ಅಕ್ಕಪಕ್ಕ ಅಂದ್ರೆ ಬಾಗಿಲಿನ ಅಕ್ಕಪಕ್ಕ ಶೈವ ದ್ವಾರಪಾಲಕರನ್ನ ಕಾಣಬಹುದು. ಅಂತರಾಳದ ಮಿಥುನ ಭಾಗದಲ್ಲಿ ಒಂದು ಸುಂದರವಾದ ರಚನೆಗಳನ್ನ ಮಾಡಲಾಗಿದೆ. ಹೊಯ್ಸಳ ದೇವಾಲಯಗಳಲ್ಲಿ ಪಂಚಾಯತನ ಭಾಗವಾಗಿ ಹಲವಾರು ಶಿಲ್ಪಗಳು ಇರುವಂತದ್ದು ವಾಡಿಕೆ. ಪ್ರಾಚೀನ ಕಾಲದಿಂದ ಉಳುಕು ಉಳಿದುಕೊಂಡು ಬಂದಿರುವಂಥದ್ದು ಮುಖ್ಯವಾಗಿ ಸಪ್ತಮಾತೃಕೆ ಶಿಲ್ಪ. ಮುಖ್ಯವಾಗಿ ಸ್ವಲ್ಪ ಸಪ್ತಮಾತೃಕೆಯರಂದ್ರೆ ನಾವು ಏಳು ಜನ, ಆದ್ರೆ ಇಲ್ಲಿ ಒಂಬತ್ತು ಜನ ಇರ್ತಾರೆ. ಅದರಲ್ಲಿ ಒಂದು ಗಣಪತಿ ಮತ್ತೆ ಸರಸ್ವತಿಯನ್ನ ಸೇರಿಸಿ ಸಪ್ತಮಾತೃಕೆಯರಂತ ಹೇಳಿ ನಾವು ಇದೆ ಅಂದ್ರೆ ಇಲ್ಲಿ ನಾವು ಒಂಬತ್ತು ವಿಗ್ರಹಗಳಿರ್ತವೆ, ಆದ್ರೆ ಅದರಲ್ಲಿ ಎರಡು ನಾವು ಸೇರಿಸ್ಕೊಳ್ತೇವೆ ಸಾಮಾನ್ಯವಾಗಿ ಹೊಯ್ಸಳರ ಕಾಲದಲ್ಲಿ. ಮುಖ್ಯವಾಗಿ ಬ್ರಾಹ್ಮಣಿ, ಕೌಮರಿ, ಚಾಮುಂಡಿ, ಇಂದ್ರಾಣಿ, ಕೌಮರಿ ಈ ರೀತಿಯಾದಂತಹ ಸಪ್ತಮಾತೃಕೆಯರನ್ನ ನಾವು ಕಾಣ್ಬೋದು. ಕೆಳಗಡೆ ಅಂದ್ರೆ ಈ ಸಪ್ತಮಾತೃಕೆಯರ ಕೆಳಗಡೆ ವಾಹನಗಳನ್ನು ಕೂಡ ಸಣ್ಣದಾಗಿ ರಚನೆ ಮಾಡಿರೋದನ್ನು ನಾವು ಕಾಣಬಹುದು. ಈ ದೇವಾಲಯ ಜೀರ್ಣೋದ್ಧಾರ ಸಂದರ್ಭದಲ್ಲಿ ನೂತನವಾಗಿ ಗಣೇಶ ವಿಗ್ರಹ ಮತ್ತು ನಂದಿ ವಿಗ್ರಹ, ನಮ್ಮ ವೀರಭದ್ರನ ವಿಗ್ರಹವನ್ನ ಕಾಣಬಹುದು. ಅಲ್ಲಿ ಕಾಳಿ ಶಿಲ್ಪವನ್ನು ಸಹ ಕಾಣಬಹುದು. ಈ ದೇವಾಲಯದಲ್ಲಿ ಪ್ರಾಚೀನ ಕಾಲದ ಶಿಲ್ಪಗಳು, ಅವು ಪಂಚಾಯತನ ಭಾಗವಾಗಿ ಬಂದಿದಂತ ಶಿಲ್ಪಗಳು ಹೊರಗಡೆ ಇಟ್ಟಿರೋದನ್ನು ನಾವು ಕಾಣ್ಬೋದು. ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಈ ದೇವಸ್ಥಾನದ ಹಿನ್ನೆಲೆ ಹೊಯ್ಸಳರ ಕಾಲದ್ದು, ನಮ್ಮ ಮುತ್ತಾತನ ಕಾಲದಿಂದನೂ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲಿ ವಿಶೇಷತೆ ಏನಂದ್ರೆ, ಮುಂಗಾರು ಮಳೆ ಸ್ಟಾರ್ಟ್ ಆದ್ರೆ ದೇವರ ಮಲ್ಲಿಕಾರ್ಜುನ ಸ್ವಾಮಿ ಮಂಡೆ ಮೇಲೆ ನೀರು ಹನುಕುತ್ತೆ.
ಮತ್ತೆ ಬಸವಣ್ಣನ ಮೇಲೂ ನೀರು ಸಹ ಬೀಳುತ್ತೆ ಮಳೆ, ಮುಂಗಾರು ಮಳೆ ಸ್ಟಾರ್ಟ್ ಆದ್ರೆ. ಇಲ್ಲಿ ಒಂದು ಸರ್ಪ ಇದೆ, ಅದು ಯಾರಿಗೂ ಕಾಣಿಸಿಲ್ಲ. ಕೆಲವರು ಹಿರಿಕರು ನೋಡಿದ್ದಾರೆ, ನಮಗೆ ನಾವಂತೂ ನೋಡಿಲ್ಲ. ಆಮೇಲೆ ಇನ್ನೊಂದು ವಿಶೇಷತೆ ಅಂದ್ರೆ ಇಲ್ಲಿ ಸಪ್ತಮಾತೃಕೆಯರಿದ್ದಾರೆ. ಮಕ್ಕಳಾಗ್ದಿದ್ದವ್ರಿಗೆ, ಮದುವೆ ಆಗದಿದ್ದವ್ರಿಗೆಲ್ಲ ಇಲ್ಲಿ ಬಂದು ಹರಕೆ ಏನಿದೆ ಅದನ್ನ ಒಪ್ಪಿಸ್ಕೊಂಡು ಹೋದ್ರೆ ಆರು ತಿಂಗಳಲ್ಲಿ ಅಥವಾ ವರ್ಷ ತುಂಬದ್ರೊಳಗೆ ಮದುವೆ ಆಗುತ್ತೆ. ಇದಕ್ಕೆ ಹನ್ನೆರಡು ಹಳ್ಳಿ ಭಕ್ತರಿದ್ದಾರೆ. ಶ್ರಾವಣದಲ್ಲಿ, ಕಾರ್ತಿಕದಲ್ಲಿ, ಧನುರ್ಮಾಸದಲ್ಲಿ ಪೂಜೆ ಚೆನ್ನಾಗಿ ನಡೀತಿದೆ. ರುದ್ರಾಭಿಷೇಕ ಆಗುತ್ತೆ. ಮಹಾಶಿವರಾತ್ರಿಲಿ ತುಂಬಾ ಜೋರಾಗಿ ನಡೆಯುತ್ತೆ.
ಎಲ್ಲ ಭಕ್ತರು
ನಮ್ಮ ಹೆಸರು ಮಹೇಶ್ ಅಂತ ಹೇಳಿ, ಅರ್ಚಕರು ಮಗ ನಾವು.
ಪೂಜಾರ ಮಗ
ನಮ್ಮ ತಂದೆಯವರು ಮಲ್ಲೇಶ್ ಐನಾರು ಅಂತ.
ತಂದೆಯವರು.
ನಮ್ಮ ಹೆಸರು ಶ್ರೀಧರ್ ಅಂತ. ಈ ದೇವರು ನಮ್ಮ ಮನೆ ದೇವರು ಇದು. ನಮ್ಮ ತಾತನ ಕಾಲದಿಂದಲೂ ಇದೇ ದೇವರು, ಮನೆ ದೇವರು, ಇದಕ್ಕೆ ನಡ್ಕೊಳೋದು. ಇಲ್ಲಿ ನಮ್ದವ್ರನ್ನ ನಂಬಿದ್ನ ಈ ದೇವರು ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ಇದೆ. ಯಾವುದೇ ಥರ ಕಷ್ಟ ಕಾಲದಲ್ಲಿ ದೇವರು ಕೈ ಬಿಡಲ್ಲ, ಅದೊಂದು ನಮಗೆ ಒಂದು ಅನುಭವ ಆಗಿದೆ.
ನೋಡಿ, ಪ್ರಾಚೀನ ಕಾಲದ ಅಂದ್ರೆ ಹೊಯ್ಸಳರ ಪ್ರಾರ ಈ ದೇವಾಲಯ ಪ್ರಾರಂಭವಾದಾಗ ನಿರ್ಮಾಣಗೊಂಡಂತಹ ಸ್ಕಂದನ ಶಿಲ್ಪ ಮತ್ತೆ ಗಣಪತಿಯ ವಿಗ್ರಹ ಮತ್ತು ಕಾಳಿಯ ವಿಗ್ರಹ ಅನ್ನು ನಾವು ಕಾಣ್ಬೋದು. ಹೊಯ್ಸಳರ ಕಾಲದ ಒಂದು ವೀರಗಲ್ಲುಗಳನ್ನು ಕೂಡ ಕಾಣ್ಬೋದು. ಇಲ್ಲಿ ಸಾಮಾನ್ಯ ವೀರಗಲ್ಲಾಗಿದ್ದು ಇಬ್ಬರು ಮರಣವನ್ನು ಹೊಂದಿದ್ದಾರೆ. ಅವರನ್ನ ಸ್ವರ್ಗಕ್ಕೆ ಕೊಂಡೊಯ್ತಿರುವ ಎರಡನೇ ಚಿತ್ರಣ ಇದೆ. ಮೂರನೇ ಚಿತ್ರಣದಲ್ಲಿ ಅವರು ಸ್ವರ್ಗಸ್ಥರಾಗಿರುವಂತದ್ದನ್ನ ನಾವು ಕಾಣ್ಬೋದು. ಇಲ್ಲಿ ಒಬ್ಬ ಕಾಳಾಮುಖ ಯತಿ ಶಿವಪೂಜೆಯಲ್ಲಿ ನಿರತರಾಗಿದ್ದಾನೆ. ಇಲ್ಲಿ ಕೈಲಾಸವನ್ನ ತೋರಿಸುವ ದೃಷ್ಟಿಯಿಂದ ಒಂದು ಶಿವಲಿಂಗವನ್ನ, ನಂದಿಯನ್ನ ರಚನೆ ಮಾಡಿದ್ದಾನೆ. ಇಲ್ಲಿ ಸೂರ್ಯ ಚಂದ್ರ ಚಿತ್ರಣ ಇರಬೇಕಾಗಿತ್ತು. ಇದು ಸಂಪೂರ್ಣ ಸ್ವಲ್ಪ ನಶಿಸೋಗ್ತಿರುವ ಕಾರಣದಿಂದ ಅವು ಎರಡೂ ಕೂಡ ಮರೆಯಾಗಿವೆ. ಇದು ಒಂದು ತುರುಗೋಳು ವೀರಗಲ್ಲಾಗಿದ್ದು ಧನುರ್ಧಾರಿ ವೀರ ಎರಡು ಬಾಣಗಳನ್ನ ಶತ್ರುಗೆ ಒಕ್ಕಿದ್ದಾನೆ. ಆ ಎರಡೂ ಬಾಣಗಳು ಅವನ ಉದರ ಭಾಗಕ್ಕೆ ನಾಟಿವೆ ನೋಡಿ. ಅನಂತರ ಶತ್ರು ಒಂದು ಮಚ್ಚನ್ನ ಹಿಡಿದು ಶತ್ರು ವೀರನ ಮೇಲೆ ದಾಳಿ ಮಾಡ್ತಿದ್ದಾನೆ. ಸುಮಾರು ಐದು ತುರುಗಳನ್ನ ಚಿತ್ರಿಸಿದಾನೆ ಶಿಲ್ಪಿ. ಆ ಮೂಲಕ ಇದು ತುರುಗೋಳು ಅಂತ ಹೇಳ್ಬಿಟ್ಟು ಆ ಮೂಲಕ ನಿರ್ದೇಶನ ಕೊಟ್ಟಿದ್ದಾನೆ. ಇದರಲ್ಲಿ ವೀರ ಮರಣ ಹೊಂದಿದ್ದಾನೆ ಈ ಹೋರಾಟದಲ್ಲಿ. ಅವನು ಎರಡನೇ ಹಂತದಲ್ಲಿ ಸುರಂಗನೆಯರು ಅವನ ಸ್ವರ್ಗಕ್ಕೆ ಕೊಂಡೊಯ್ತಿರುವಂತ ಚಿತ್ರಣವನ್ನು ಬಿಡಿಸಿದ್ದಾರೆ. ಮೂರನೇ ಹಂತದಲ್ಲಿ ಅವನು ಸ್ವರ್ಗದಲ್ಲಿ ವಿರಾಜಮಾನವಾಗಿ ಕುಳಿತಿರುವಂತಹ ಚಿತ್ರಣವನ್ನು ತೋರಿಸಿದ್ದಾನೆ. ಇದರಲ್ಲಿ ಸೂರ್ಯ ಮತ್ತು ಚಂದ್ರ ಎರಡೂ ಇದೆ. ಅಂದ್ರೆ ಈ ಸೂರ್ಯ ಮತ್ತು ಚಂದ್ರ ಇರುವವರೆಗೂ ಅವನ ಶೌರ್ಯ, ಅಂದ್ರೆ ಆ ವೀರನ ಶೌರ್ಯ ಈ ಭೂಮಿಯಲ್ಲಿ ಶಾಶ್ವತ ಶಾಶ್ವತವಾಗಿ ಉಳಿಬೇಕಂತೇಳಿ ಈ ವೀರಗಲ್ಲನ್ನು ಹಾಕಿರ್ತಾರೆ ನೋಡಿ. ಈ ಶಾಸನ ನಮ್ಗೆ ನಾಕಿ ನಾಕಿರಾಜ ಅಂದ್ರೆ ಹೆಗ್ಗಡೆ ನಾಕಿರಾಜನ ಕಾಲದಲ್ಲಿ ಇಮ್ಮಡಿ ವೀರಬಲ್ಲಾಳನ ಕಾಲದಲ್ಲಿ ಹಾಕಿರುವಂತ ಸುಂದರವಾದ, ಅತ್ಯಂತ ಸುಂದರವಾದಂತಹ hoysala ಶಾಸನ. ಸುಮಾರು ಆರಡಿ ಉದ್ದ ಈ ಶಾಸನ ಒಳಗೊಂಡಿದೆ. ದೇವಾಲಯವನ್ನ ಆ, ಒಂದು ಮಂಟಪವನ್ನ ಹಾಕಿ ಮಧ್ಯದಲ್ಲಿ ಶಿವಲಿಂಗವನ್ನ ಹಾಕಿ ಶಿವಲಿಂಗಕ್ಕೊಂದು ಆ, ಒಂದು ಕಿರೀಟವನ್ನು ಕೂಡ ಇಟ್ಟಿದ್ದಾನೆ. ಎಷ್ಟು ಸುಂದರವಾದ ಕಿರೀಟ ಇದೆ ನೋಡಿ. ನಾವು ಕೆಲವು ಕಡೆ ಹೊಯ್ಸಳರ ಹಲವಾರು ಶಾಸನಗಳಲ್ಲಿ ವೀರಗಲ್ಲುಗಳಲ್ಲಿ ಸ್ವರ್ಗದ ಪರಿಕಲ್ಪನೆಯನ್ನು ತೋರಿಸುವಾಗ ಬಹುತೇಕ ಕಡೆ ಈ ಕಿರೀಟವನ್ನ ಕಾಣ್ತೀವಿ. ಈ ಶಾಸನದಲ್ಲಿ ಕೂಡ ಅವನ ರಚನೆ ಮಾಡಿದ್ದಾನೆ. ಇಲ್ಲಿ ಒಬ್ಬ ಕಾಳಾಮುಖ ಯತಿಗಳು ತಪಸ್ಸಿನ ಮುದ್ರೆಯಲ್ಲಿ ಕುಳಿತಿದ್ದಾರೆ. ಇದೊಂದು ದಾನ ಶಾಸನ ಅಂತ ತಿಳಿಸೋದಕ್ಕೆ ಇಲ್ಲೊಂದು ಹಸು ಮತ್ತು ಒಂದು ಕರುವನ್ನ ಚಿತ್ರಿಸಿದ್ದಾನೆ. ಮತ್ತೆ ಇಲ್ಲಿ ಸೂರ್ಯ ಚಂದ್ರ ಇದ್ದಾನೆ. ಅಂದ್ರೆ ಈ ಸೂರ್ಯ ಚಂದ್ರ ಇರೋವರೆಗೂ ಈ ದಾನ ಶಾ ಇರಬೇಕು ಅಂತ ಹೇಳಿ ಇದನ್ನ ತಿಳಿಸಿರುವಂತ ನಾವು ಕಾಣ್ಬೋದು. ಅಲ್ಲಿ ಶಿವನ ಪ್ರತೀಕವಾಗಿ ಒಂದು ನಂದಿಯನ್ನ ಇದೆ. ಇಲ್ಲಿ ಲಿಂಗ ಇರೋದ್ರಿಂದ ಅಲ್ಲಿ ನಂದಿ ರಚನೆ ಆಗಿದೆ. ಮತ್ತೆ ಇದೊಂದು ಅದ್ಭುತವಾದಂತಹ ಶಿಲ್ಪಿ ಕಡ್ದಿರೋದಂತ ನಾವು ಹೇಳ್ಬೋದು. ಯಾಕಂದ್ರೆ ಇಷ್ಟೊಂದು ಸುಂದರವಾಗಿ ಶಾಸನಗಳು ಬರೀ ಮಾಹಿತಿಯನ್ನ ಮಾತ್ರ ಉಳ್ಕೊಂಡಿಲ್ಲ, ಇಲ್ಲಿ ರೇಖಾ ಅಂದ್ರೆ ಅವನನ್ನ ಒಂದು ಕಲೆ ಕೂಡ ಇದೆ ನೋಡಿ. ಎಷ್ಟು ಸುಂದರವಾದಂತಹ ಶಿಲ್ಪಿ ಒಂದು ಚಿತ್ರಗಳನ್ನ ಬಿಡಿಸಿದ ನೋಡಿ, ಡಿಸೈನ್ ಮಾಡಿದಾನೆ. ಇಲ್ಲಿ ನೋಡಿ ಆ ತಾಯಿ ಇದೆ, ತಾನ ಇಲ್ಲಿ ತಂದು ಇಲ್ಲಿ ಇಟ್ಟಿದೆ ನೋಡಿ, ಡಿಸೈನ್ ಮಾಡಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ರೇಖಾ ಚಿತ್ರಣ ತುಂಬಾ ಚೆನ್ನಾಗಿದೆ. ಒಟ್ಟು ನೋಡಿ ಈ ಶಾಸನದಲ್ಲಿ ಐವತ್ತೊಂದು ಸಾಲು ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮಿತ್ರರು ಹೇಳ್ತಿದ್ದಾರೆ. ಸೊ ಅಂದ್ರೆ ಅವ್ರ ಹತ್ರ ಮೂಲ ಪಾಠ ಇದೆ, ಹಾಗಾಗಿ ಸುಮಾರು ಐವತ್ತೊಂದು ಸಾಲುಗಳ ಶಾಸನ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ karnataka ಬಾಲ ಶಿಕ್ಷಣದ ಬಗ್ಗೆ ಉಲ್ಲೇಖ ಆಗ್ತಾ ಮುಂದೆ ಹನ್ನೆರಡು ಗದಾಣ್ಯ ಈ ಶಾಲೆಗೆ ಶಿಕ್ಷಕರಿಗೆ ಕೊಟ್ಟಂತ ಉಲ್ಲೇಖ ಇಲ್ಲಿ ಗದಾಣ್ಯ ಹನ್ನೆರಡು ಅಂತ ಉಲ್ಲೇಖ ಆಗುತ್ತೆ. ಇಲ್ಲಿ karnataka ಬಾಲ ಶಿಕ್ಷ ಬಾಲ ಶಿಕ್ಷಾ ಅಂತ ಹೇಳಿಬಿಟ್ಟು ಉಲ್ಲೇಖ ಹೋಗುತ್ತೆ. karnataka ಅಂದ್ರೆ ಕನ್ನಡ ಬಾಲ ಶಿಕ್ಷೆ, ಶಿಕ್ಷೆ ಅಂದ್ರೆ ಶಿಕ್ಷಾ ಅಂದ್ರೆ ಶಿಕ್ಷಣ ಅಂತ ಹೇಳಿ ಅರ್ಥ. ಮತ್ತೆ ಅದು ದಾನ ಶಾಸನ ಆಗಿದೆ, ಅದು ಒಂದು ಕೂಡ ದಾನ ಶಾಸನ ಆಗಿದೆ. ಇಲ್ಲಿದ್ದಂತಹ ಇಬ್ಬರು ಭಟ್ರಿಗೆ ದಾನ ಕೊಟ್ಟಿರುವಂತ ಶಾಸನ, ಕೇಶವ ಭಟ್ಟ ಮತ್ತೆ ಇನ್ನೊಬ್ಬರ ಹೆಸರು ಏನೋ ಇದೆ, ಅವರಿಗೆ ದಾನ ಕೊಟ್ಟಿರುವಂತ ಶಾಸನ ಅದಾಗಿದೆ. ಮತ್ತೆ ಮುಖ್ಯವಾಗಿ ಈ ಶಾಸನದಲ್ಲಿ ಬರುವಂತ ಮುಖ್ಯ ಮಾಹಿತಿ ಏನಂದ್ರೆ, ಈ ಊರಲ್ಲಿ ನಾಕಿರಾಜ ಈ ದೇವಾಲಯನ ಸಾವಿರದ ನೂರ ಎಪ್ಪತ್ನಾಲ್ಕರಲ್ಲಿ ನಿರ್ಮಾಣ ಮಾಡಿ ಈ ಮೂಲಸ್ಥಾನೇಶ್ವರ, ಇದು ಶಾಸನೋಕ್ತ ದೇವಾಲಯ ಹೆಸರು ಮೂಲಸ್ಥಾನೇಶ್ವರ ಎಂದು ಈ ದೇವಾಲಯವನ್ನು ಅವನು ನಿರ್ಮಾಣ ಮಾಡಿ ಈ ದೇವಾಲಯದ ಹಿಂಭಾಗ ಕೆರೆಯನ್ನು ಅವನೇ ನಿರ್ಮಾಣ ಮಾಡಿಸ್ ಈ ಕೆರೆಯನ್ನು ನಿರ್ಮಾಣ ಮಾಡಿ ಕೆರೆಯ ಕೆಳಂಗಣ ಭಾಗ ಅಂದ್ರೆ ಕೆಳಭಾಗದಲ್ಲಿ ದೇವಾಲಯಕ್ಕೆ ಭೂಮಿಯನ್ನು ದತ್ತಿ ಕೊಟ್ಟಿದ್ದಾನೆ. ಅಂದ್ರೆ ನೋಡಿ, ಈ ಕೆರೆಗೂ ಸುಮಾರು ಒಂಬೈನೂರು ವರ್ಷಗಳು ಹೆಚ್ಚು ಕಡಿಮೆ ಎಂಟುನೂರ ಐವತ್ತರಿಂದ ಒಂಬೈನೂರು ವರ್ಷಗಳ ಇತಿಹಾಸ. ಈ ದೇವಾಲಯಕ್ಕೂ ಎಂಟುನೂರ ಐವತ್ತರಿಂದ ಒಂಬೈನೂರು ವರ್ಷಗಳ ಇತಿಹಾಸ ಇದೆ. ಸೊ ಈ ಊರು ಬಹಳ ಅಂದ್ರೆ ಪ್ರಾಗೈತಿಹಾಸಿಕ ನೆಲೆ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಮುಂಚೆನೇ ಹೇಳಿದ್ವಿ. ಈ ಊರಿಗೂ ಕೂಡ ಪ್ರಾಗೈತಿಹಾಸಿಕ ಕಾಲದಿಂದ ಸೊ ನಮ್ಮ ಹೊಯ್ಸಳರ ಕಾಲದವರೆಗೂ ಹಲವಾರು ಐತಿಹಾಸಿಕ ಒಂದು ಕುರುಹುಗಳನ್ನ ಒಳಗೊಂಡಿದೆ ಈ ಮುರುಂಡಿ ಗ್ರಾಮ. ಮತ್ತೆ ಮೂರುಂಡಿ ಗ್ರಾಮ ಯಾಕೆ ವಿಶೇಷ ಅಂದ್ರೆ, ಮೂರುಂಡಿ ಗ್ರಾಮದಲ್ಲಿ karnataka ಮೊದಲ ಕನ್ನಡ ಭಾಷಾ ಕಲಿಕಾ ಶಾಲೆ ಇದ್ದಿದ್ದು ಈ ಮೂರುಂಡಿಯಲ್ಲಿ. ಈ ಶಾಸನ ಮೂರುಂಡಿ ಗ್ರಾಮದ ಕನ್ನಡ ಶಾಲೆ ಬಗ್ಗೆ ಉಲ್ಲೇಖ ಮಾಡುವಂತ ಶಾಸನ ಇದಾಗಿದೆ. ಈಗ ನಿಮಗೆ ತಾಮ್ರ ಶಾಸನದಲ್ಲಿ ಉಲ್ಲೇಖ ಆದಂತಹ ಈ ಶಾಸನ ಮುಂದುವರೆದ ಭಾಗವನ್ನ ಮತ್ತು ಆ ಕನ್ನಡ ಶಾಲೆ ಎಲ್ಲಿತ್ತು ಅಂತ ಹೇಳಿ ಉಲ್ಲೇಖ ಆಗಿದೆ, ಆ ಶಾಸನದಲ್ಲಿ ಉಲ್ಲೇಖ ಆಗಿದೆ. ಅಂದ್ರೆ ಮೂಲಸ್ಥಾನ ದೇವಾಲಯದ ದಕ್ಷಿಣಕ್ಕೆ ಸುಮಾರು ಮೂವತ್ತು ಕೈ ಅಂಗುಲ ವ್ಯಾಪ್ತಿಯಲ್ಲಿ ಶಾಲೆ ನಿರ್ಮಾಣ ಆಗಿರುತ್ತೆ. ಆ ಶಾಲೆ ಎಲ್ಲಿದೆ ಅಂತ ಹೇಳ್ಬಿಟ್ಟು ನಿಮಗೆ ಆ ಒಂದು ಪ್ರಾಚೀನ ನೆಲೆಯನ್ನ ಸುಮಾರು ಸಾವಿರದ ನೂರ ಎಪ್ಪತ್ತ ನಾಲ್ಕರಲ್ಲಿ ಇಮ್ಮಡಿ ವೀರಬಲ್ಲಾಳನ ಕಾಲದಲ್ಲಿ ಆ ಶಾಲೆ ನಿರ್ಮಾಣ ಆಗಿತ್ತು. ಆ ನೆಲೆಯನ್ನ ತೋರಿಸುವೆ. ಕನ್ನಡದ karnataka ದ ಮೊಟ್ಟ ಮೊದಲ ಉಲ್ಲೇಖಿತ ಶಾಲೆ ಮುರುಂಡಿ ಗ್ರಾಮದಲ್ಲಿತ್ತು.